Neerja Bhanot ಭಾರತದ ಹೆಮ್ಮೆಯ ಪುತ್ರಿ. ಕೇವಲ ಇಪ್ಪತ್ತ್ಮೂರು ವರ್ಷದ ಯುವತಿಯಾಗಿದ್ದರೂ ಧೈರ್ಯ, ಸಾಹಸ ಮತ್ತು ಮಾನವೀಯತೆಯ ಪ್ರತೀಕವಾಗಿ ಇವತ್ತಿಗೂ ನಮ್ಮ ಮನಸ್ಸಿನಲ್ಲಿ ಜೀವಂತವಾಗಿದ್ದಾರೆ. ಹಾಗಾದರೆ ಯಾರು ಈ Neerja Bhanot? ಇವರು ಮಾಡಿದ ಸಾಹಸ ಏನು? ಈ ಎಲ್ಲ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತುಂಬ ಜನರಿಗೆ Neerja Bhanot ಅಂದರೆ ಯಾರು ಅಂತಾನೆ ಗೊತ್ತಿರಲ್ಲ. ಅವರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. Neerja Bhanot ಭಾರತದ ಹೆಮ್ಮೆಯ ಮಗಳು. ಧೈರ್ಯ, ಸಾಹಸ ಮತ್ತು ಕರ್ತವ್ಯ ನಿಷ್ಠೆಗೆ ಹೆಸರುವಾಸಿ. ಸಾವಿರದ ಒಂಬೈನೂರ ಅರವತ್ತ್ಮೂರರ ಸೆಪ್ಟೆಂಬರ್ ಏಳರಂದು Neerja Bhanot ರವರು ಚಂಡೀಗಢದಲ್ಲಿ ಜನಿಸ್ತಾರೆ. ಇವರ ತಂದೆ ಹರೀಶ್ ಭಾನೋಟ್ ಮತ್ತು ತಾಯಿ ರಮಾ ಭಾನೋಟ್ ಮುಂಬೈನಲ್ಲಿ ನೆಲೆ ನಿಂತಿದ್ದ ಪತ್ರಕರ್ತರಾಗಿದ್ದರು. Neerja Bhanot Sacred Heart Senior Secondary School, Chandigarh ಮತ್ತು ಬಾಂಬೆ ಸ್ಕಾಟಿಷ್ ಸ್ಕೂಲ್ ಮತ್ತು ಸೇಂಟ್ ಕ್ಸೇವಿಯರ್ಸ್ ಕಾಲೇಜಿನಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ನಡೆಸ್ತಾರೆ. Neerja Bhanot ಪ್ಯಾನ್ ಆಮ್ ಏರ್ಲೈನ್ಸ್ಗೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಜಾಯಿನ್ ಆಗ್ತಾರೆ. Neerja Bhanot ಪ್ಯಾನ್ ಆಮ್ ಏರ್ಲೈನ್ಸ್ನಲ್ಲಿ ಹಿರಿಯ ಫ್ಲೈಟ್ ಪರ್ಸರ್ ಆಗಿದ್ದರು. ಸಾವಿರದ ಒಂಬೈನೂರ ಎಂಬತ್ತಾರರ ಸೆಪ್ಟೆಂಬರ್ ಐದರಂದು ಕರಾಚಿಯಲ್ಲಿ Pan Am flight seventy three ಅನ್ನ ಹೈಜಾಕರ್ಸ್ ಹೈಜಾಕ್ ಮಾಡಿದಾಗ Neerja ತಮ್ಮ ಸಾಹಸ ಮತ್ತು ಧೈರ್ಯದಿಂದ ಪ್ರಯಾಣಿಕರ ಜೀವವನ್ನು ಉಳಿಸ್ತಾರೆ. ವಿಮಾನವನ್ನು ಅಪಹರಿಸಿದ ಭಯೋತ್ಪಾದಕರು ಪ್ರಯಾಣಿಕರನ್ನ ಒತ್ತೆಯಾಳಾಗಿ ಇಟ್ಕೊಂಡಿದ್ರು. Neerja ತಮ್ಮ ಪ್ರಾಣದ ಹಂಗನ್ನ ತೊರೆದು ಪ್ರಯಾಣಿಕರಿಗೆ ಧೈರ್ಯ ತುಂಬಿಸ್ತಾರೆ. ವಿಮಾನದಲ್ಲಿರುವ ತುರ್ತು ನಿರ್ಗಮನ ದ್ವಾರಗಳನ್ನು ತೆಗೆದು ಪ್ರಯಾಣಿಕರು ಸುರಕ್ಷಿತವಾಗಿ ಹೊರಹೋಗೋದಕ್ಕೆ ಸಹಾಯ ಮಾಡ್ತಾರೆ. Neerja ಅವರ ಧೈರ್ಯ ಮತ್ತು ಸಾಹಸದಿಂದಾಗಿ ಕೊನೆಗೂ ಮುನ್ನೂರ ಅರವತ್ತಕ್ಕೂ ಹೆಚ್ಚು ಪ್ರಯಾಣಿಕರ ಜೀವ ಉಳಿಯಿತು. ಆದರೆ Neerja Bhanot ಅವರು ಮೂರು ಪುಟ್ಟ ಮಕ್ಕಳನ್ನು ಗುಂಡಿನಿಂದ ರಕ್ಷಿಸುವಾಗ ವೀರಮರಣವನ್ನು ಪಡೆಯುತ್ತಾರೆ. Neerja ಅವರ ಸಾಹಸ ಮತ್ತು ಧೈರ್ಯಕ್ಕೆ ಭಾರತ ಸರ್ಕಾರ ಅಶೋಕ ಚಕ್ರ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಪಾಕಿಸ್ತಾನ ಮತ್ತು ಅಮೆರಿಕ ಸರ್ಕಾರಗಳು ಸಹ ನೀರಜಾರನ್ನ ಗೌರವಿಸಿವೆ. ಇವರ ಸಾಹಸಗಾಥೆ ಇಂದಿಗೂ ಕೂಡ ಪ್ರತಿಯೊಬ್ಬರಿಗೂ ಸ್ಫೂರ್ತಿದಾಯಕವಾಗಿದೆ. Neerja Bhanot ಕೇವಲ ಇಪ್ಪತ್ತ್ಮೂರು ವರ್ಷ ವಯಸ್ಸಿನಲ್ಲಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ. ಆದರೆ ಅವರ ಧೈರ್ಯ ಮತ್ತು ಸಾಹಸ ಇಂದಿಗೂ ನಮಗೆಲ್ಲರಿಗೂ ಸ್ಫೂರ್ತಿ ಕೊಡುತ್ತೆ. Neerja Bhanot ಅವರ ಜೀವನವು ನಮಗೆಲ್ಲರಿಗೂ ಒಂದು ಪಾಠ ಆಗಿದೆ. ಧೈರ್ಯ, ಸಾಹಸ ಮತ್ತು ಕರ್ತವ್ಯ ನಿಷ್ಠೆಯಿಂದ ನಾವು ಯಾವುದೇ ಕಷ್ಟವನ್ನು ಎದುರಿಸ್ಬೋದು ಎಂದು ಅವರು ತೋರಿಸ್ಕೊಟ್ಟಿದ್ದಾರೆ. Neerja Bhanot ಅವರ ತ್ಯಾಗವನ್ನು ನಾವು ಎಂದಿಗೂ ಮರೆಯಬಾರದು. ಅವರ ಸಾಹಸವು ನಮಗೆಲ್ಲರಿಗೂ ಪ್ರೇರಣೆಯಾಗಿದೆ. ಧನ್ಯವಾದಗಳು.